Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತು ಬೆಳಗ್ಗೆ ಬೆಳಗ್ಗೆ ಒಳಗನ ನಾವು ಎ ಪಿ ಎಮ್ ಸಿಗೆ ತಯಾರಾಗ್ಬಿಟ್ಟಿವ್ರಿ. ಬಂದಮೇಲೆ ಎಲ್ಲ ಜಳಕ ಅದೆಲ್ಲ ಮಾಡಿದ್ರೆ ಅದು ದೇವ್ರಿಗೆ ದೀಪ ಹಚ್ಚಿದ್ರ ಆತ ಅಂತ ಹೇಳಂದ್ರೆ ಅಲ್ಲಿ ಹೂವು ಸಿಗಂಗಿಲ್ಲ ರೀ. ಹೂವಿನ ಸಂಬಂಧ ಜಲ್ದಿ ಹೋಗ್ಬೇಕಂತ ಅನ್ನೋದ್ರಲ್ಲಿ. ಹಾಗಾಗಿ ಆಟೋದ್ರಲ್ಲಿ ಫೋನ್ ಹಚ್ಚೀನಿ ರೀ, ಬಂದಿಲ್ಲ ರೀ ಇನ್ನು ಅಣ್ಣಾರು, ಆಟೋ ಅಣ್ಣಾರಿ. ಅರ್ಶಿಯ ನಾನು ಕೂಡ ಹೋಗತ್ತಿ. ನಮ್ಮ ಮನೆಯವರೆಲ್ಲ ಹೋಗಿಬಿಟ್ರೆ ಹೋಗನ್ರಿ ಅಂತಂದು ಹೇಳೀನಿ ರೀ. ಎಲ್ಲ ಹೋದ್ರೆ ಹೋದ್ರೆ ಹೋಗ್ಬಿಡ ಅಂತಂದು ನಾನು ಅರ್ಶಿಯ ಕೂಡಿ ಹೋಗಾಕತ್ತೀವಿ ರೀ. ಇನ್ನು ಅರಿಪರ್ ಮಕ್ಕೊಂದಾರಿ. ಮಚ್ಚರ್ದಾನಿ ಕಟ್ಕೊಂಡು ಸೊಳ್ಳೆ ಜಗ್ಗ್ರಿ ನಮ್ಮ ಮನೆಯೊಳಗೆ ರೀ. ಮಚ್ಚರ್ದಾನಿ ಕಟ್ಕೊಂಡಿಲ್ಲ ಅಂತ ಅಂದ್ರೆ ಸೊಳ್ಳೆ ತಿಂದ ಹಾಕ್ಬಿಡ್ತಾರೆ ಬೆಳ ಬೆಳತನ. ನಾವು ಮಚ್ಚರ್ ಬತ್ತಿ ಹಚ್ಕೊಂತೀವಿ ರಾತ್ರಿ. ಅರ್ಶಿ ರೆಡಿ ಅದ್ಯಾ? ಹ್ಞೂ ಹ್ಞೂ ಇಲ್ಲಿ ಎ ಪಿ ಎಮ್ ಸಿ ಬಂದಿರಪ್ಪ, ಫುಲ್ಲು ಗದ್ದಲ ನೋಡ್ರಿ, ಗದ್ದಲ ಜಾತ್ರೆಗೆ ಐತ್ರಿ. ಇದು ಎಲ್ಲ ಥರದ ಮಸಾಲೆ ಅಂತ ನೋಡ್ರಿ. ಬೀಡ ತುಂಬ ಅಡಿಕೆಯಲ್ಲಿ ಬೇಕಾಯ್ತ್ರಿ. ಒಂದು ನೂರು ಎಲ್ಲಿ, ಒಂದು ಪಾವು ಕೆ ಜಿ ಅಡಿಕೆ, ಹಾಲಡಿಕೆ ರೀ, ಅದೆಲ್ಲ ತೊಗೊಂಡಿವ್ರಿಪ್ಪ. ಎಲ್ಲ ತರಕಾರಿ ತೊಗೊಂಡಿವ್ರಿ. ಬಂದ್ರೆ ನಮ್ಮ ಮನೆಯವ್ರು ಅಲ್ಲೇ ತೊಗೊಂಡಿದ್ರಿ, ಕರ್ಕೊಂಡ ಬಂದಿರಿ. ಮತ್ತು ಅವ್ನು ಹೊತ್ಕೊಂಡ್ ಹೋಗೋದು ಆಗ್ಬೇಕಲ್ರಿ ನಮಗೆಲ್ಲ. ಹೂವು ಅಂತ ತೊಗೋಬೇಕ್ರಿ. ಇನ್ನು ಹೂವಿನ ಮಾರ್ಕೆಟ್ ಐತೆ ಇಲ್ಲ ಇವತ್ತೇನು ಬಂದ್ ಐತೇನ್ರಿಪ್ಪ? ಎಲ್ಲಾರು ಹೊರಗೆ ಹಚ್ಬಿಟ್ರಿ ಅವತ್ತು ಹೂ. ಹೋಲ್ಸೇಲ್ ಅಂಗಡಿ ಹೋಗ್ಬೇಕ್ರಿ, ಸ್ವಲ್ಪ ರೇಷನ್ ತೊಗೋಬೇಕು. ಹೂವಿನ ಮಾರ್ಕೆಟ್ ಬಂದಿರಿ, ಹೂವು ಅಂಕ್ರ ಇಲ್ಲದ ತುಟ್ಟಿದ್ದವ್ರಿ. ಹೆಂಗದಾವ ಕೇಳನ್ರಿ. ಹ್ಞೂ ಹ್ಞೂ ನಮ್ಮ ಮಾರಿಪ್ಪ ಮಲ್ಗಿ ಹೂವಿನ ಗುಚ್ಚ ತೊಗೊಂಬಂದ್ಬಿಡ ಅಂದಾಳ್ರಿ. ಕೇಳಂತಾಳ್ರಿ ಅವನ ಸುಮ್ಮ ಇವ್ನ ಯಾರು ಕಟ್ಕೊಂತ ಕುಂದಿರ್ಬೇಕು. ಇಲ್ಲಿ ಅದಾವ್ರಿ ಅವ ಅರಿಪ ತೊಗೊಂಬ ಅಂತ ಹೇಳಿದ್ದು ನಾಲ್ಕುನೂರು ರೂಪಾಯಿ ಅದಾವ್ರಿಪ್ಪ. ಹಾಗಾಗಿ ನಾವು ಈ ಸೇವಂತಿ ಹೂವನ್ನ ತೊಗೊಳಕತ್ತಿ, ಹೋಗಿನ ಮೇಲೆ ಕಟ್ಟಾಕ ಬರೋದು. ಅಯ್ಯೋ ತೆಗಿತಿರಲ್ರಿಪ್ಪ ಇನ್ನು. ಹಾಂ ತಗೋ, ಒಂದು ಕೆ ಜಿ ತಗೊಂಡಿರಿ ತಗೋ ಅರ್ಶಿ. ನೋಡ್ರಿ ಗದ್ಲ. ಅಯ್ಯೋ ಇನ್ನೂ ವಿಪರೀತ ಗದ್ಲಿತ್ರಿ ನಾವು ಬೆಳಗ್ಗೆ ಬಂದಾಗಂತೂ. ಇದು ಮತ್ತೆ ಚೇಂಜ್ ಮಾಡಿದ್ರು ನೋಡ್ರಿ, ಹೂವಿನ ಮಾರ್ಕೆಟ್ ಫುಲ್ ಚೇಂಜ್ ಆಗೈತಿ. ನಾನು ಬರ್ತಿದ್ನಲ್ರಿ ಮೊರಮ್ನ್ಯಾಗ, ಆದಿಲ್ಲ ಇದು, ಅಚ್ಚ ಕಡೆ ಐತ್ರಿ ಅದು. ಹೌದ್ರಿ.
ಇಷ್ಟು ತರಕ.
ಅಯ್ಯ ಇಷ್ಟು ತರಕ್ ಮತ್ತೆ ಎಷ್ಟಾದ್ರೂ ಹೂವು ಅಲ್ರಿ ತರ್ಬೇಕಲ್ರಿ ಮತ್ತೆ.
ಹತ್ತು ಹತ್ತು.
ಬಂದಿರಿ ನಾವು ಹೋಗಿ, ಇನ್ನು ಇದ್ದೇ ಇಲ್ರಿ ಇವ್ರು. ಅಮ್ಮ ಹರಿಪ ಹರಿಪ ಹೇಳಮ್ಮ.
ಟಮೋಟಿ.
ನಮ್ಮಮ್ಮ ಹೇಳಕತ್ತಾರೆ ಏನು ತೊಗೊಂಬರ್ಬೇಕು, ಏನು ತರ್ಬೇಕು ಹೇಳಮ್ಮ ಪಟ ಪಟ.
ಸಕ್ರೆ, ಟೋಸ್ಟಿನ ಪ್ಯಾಕೆಟು, ನಿಂಬೆ ಹಣ್ಣು, ಅಡಿಕೆ, ಎಲೆ, ಹೂವು,
ಹ್ಞೂ ರೀ. ಟೋಸ್ಟಿನ ಪ್ಯಾಕೆಟ್ ಇಲ್ಲೇ ಸಿಗ್ತಾವೆ ಬಿಡ್ರಿ, ತೊಳಕ್ಕೆ ಬರೈತ್ರಿ. ಅಡಿಕೆ, ಎಲೆ, ಹೂವು ಮತ್ತು ರೀ.
ತೆಂಗಿನಕಾಯಿ, ಮತ್ತು ಏನೋ ನೆನಪಾಗಿತ್ತಲ್ಲ ಯವ್ವ.
ಹ್ಞೂ ರೀ. ಬರೋಬರ್ ನೆನಪು ಮಾಡ್ಕೊರಿ.
ಅವು ಪ್ಲೇಟು ಮಾದಲಿ ಹಾಕಿ ಕೊಡಾಕ ಸಣ್ಣ ಇಟ್ಟಿಟ್ಟ ಪ್ಲೇಟ್ ಸಿಗ್ತಾವೆ ನೋಡು.
ಆಟ ಕಟರ್ ಜಗ್ಗಿ ಅದಾವ ತಗೋ ಮಾಮ ಮನ್ಯಾಗ ರೀ, ನಮ್ಮ ಮನ್ಯಾಗ ಅಂಥವು ಕಟರ್ನ ಅದಾವೆ ರೀ. ಅವು ಇದ್ರು ಪ್ಲಾಸ್ಟಿಕ್ನು ಪ್ಲಾಸ್ಟಿಕ್ನು ಹುಡ್ಕನಂತ ತಗೋರಿ.
ಇವೆಲ್ಲ ಕೈ ಅವ್ನೇನು ಹುಡುಕ್ಯಂತ ಕುತ್ಕೊಂತಿದ್ದಿ.
ಹಾಂ, ಮತ್ತು ರೀ
ಅವು ಪ್ಲೇಟು ತಗೊಂಬ, ನಿಂಬೆ ಹಣ್ಣು, ತೆಂಗಿನಕಾಯಿ, ಆಲೂಗಡ್ಡೆ, ಟಮಾಟೆ ಹಣ್ಣು, ಪುದೀನ, ಕೊತ್ತಂಬರಿ, ಬದ್ನೆಕಾಯಿ ಸ್ವಲ್ಪ ಸ್ವಲ್ಪ ತಗೋರ್ವಾ.
ತೊಗೊಂಬರ್ಬೇಕ್ರಿ. ಅವು ಪ್ಲೇಟ್ ಎಲ್ಲಿ ಸಿಗ್ತಾವೇನು ರೀ ಅವು? ಹಾಂ ಹಾಂ ರೀ. ಮತ್ತು ಈಗ ಹಬ್ಬ ಅಲ್ರಿ, ತುಟ್ಟಿ ಐತೇನ್ರಿಪ್ಪ.
ಬದ್ನೆಕಾಯಿ,
ಎರಡು ಹಬ್ಬನೂ ಒಮ್ಮಕ್ಲೆ ಬಂದವ್ರಿ ಈಗ.
ಮೆಂತ್ಯವು ಇಷ್ಟು ತಗೋ.
ಎಷ್ಟು ತೊಗೊಂಬರ್ಬೇಕಂತ್ರಿ ಆಟೋದವ್ರಿಗೆ ಹೇಳನ್ರಿ ಈಗ.
ಹ್ಞೂ, ಹೇಳು.
ಹೇಳ ಮಮ್ಮಿ, ಕೇಳ್ರಿ ನೀವು ಮತ್ತೆ ರೀ.
ಏನು ಹಲ್ಲು ಒಂದು ಭಾಳ ಹೊಡ್ಯಾಕತ್ತೈತಿ ಭಾಳ.
ಹಲ್ಲು ನುಸಾಕತೈತ್ರಿ. ಅದು ಬೀಳೋ ಮಟ ಅಷ್ಟ ತ್ರಾಸು ನೋಡಮ್ಮ ಈಗ ಅದು.
ನೀರ ಕುಡಿಗೊಡವಲ್ದು.
ಹೌದು ಹೌದು ರೀ, ಬೀಳಲ್ಲಿವರೆಗೂ ಹಂಗಾರೆ ಈಗ ಅದು ಬಿದ್ದಿನ ಮೇಲೆ ಸಮಾಧಾನ ರೀ ಈಗ ಅದು. ನಮ್ಮಮ್ಮ ಇನ್ನೂ ಇದಕ್ಕೆ ಹೋಗಿ ಮಾರ್ಕೆಟ್ಗೆ ಹೋಗಿಲ್ಲ ಅಂತ ಮಾರ್ಕೆಟ್ಗೆ ಹೋಗಿ ಬಂದೀವಮ್ಮ ನಾವು ವಾಪಸ್ ಮಾತ್ರ ರೀ.
ಬಂದ್ರೆ
ಹ್ಞೂ, ವಾಪಸ್ ಬಂದು ನಿಮ್ಗೆ ಎಬ್ಸಾಕತ್ತೀರಿ ನಾನು, ಇನ್ನೂ ಎದ್ದೇ ಇಲ್ಲ ಅಂತೇಳಂದು. ಟೈಮ್ ಅಲ್ಲಿ ಒಂಬತ್ತುವರೆ ಆಯ್ತು, ಎಂಟು ಗಂಟೆಗೆ ಹೋಗಿದ್ವಿ ನಾವು.
ಯಾಕೆ ಬಂದೈತವ?
ಒಂದು ತಾಸ್ನ್ಯಾಗ ಅಂದ್ರೆ ವಾಪಸ್ ಬಂದ್ವಿ ನೋಡಿರಿ.
ಮತ್ತೆ ಬಂದಿತ್ತ?
ಬಂದದ್ರಿ ಬಿಟ್ಟು ವಾಪಸ್ ಹೋಗ್ರಿ ಅಂದಿರಿ ಅವ್ರಿಗೆ. ಅವ್ರಿಗೆ ಕಳಿಸಿ ಮತ್ತೆ ಬೇರೆ ಆಟೋ ಮಾಡ್ಕೊಂಡು ಬಂದಿರಿ ಬರೋ ಮುಂದ್ರಿ.
ಹ್ಞೂ ಹ್ಞೂ
ಹ್ಞೂ ರೀ.
ಎಷ್ಟು ತಗೊಂಡ ಅಲ್ಲಿಗೆ?
ನೂರು ರೂಪಾಯಿ ರೀ. ಇವು ವಾಪಸ್ ಬರೋ ನೂರ ಇಪ್ಪತ್ತು ರೀ.
ಹ್ಞೂ, ಹೋಗ್ಲಿ ಬಿಡು.
ಹ್ಞೂ
ತಂದ್ರೆ
ಹ್ಞೂ ತೊಗೊಂಬಂದಿರಿ. ಉಳ್ಳಾಗಡ್ಡಿ ಅಂತ ತೊಗೊಂಡ್ರಿ ಮೊನ್ನೆ ಒಂದು ಹತ್ತು ಕೆ ಜಿ ತೊಗೊಂಡ್ವಿ, ಇವತ್ತೊಂದು ದೊಡ್ಡ ದೊಡ್ಡ ಹತ್ತು ಕೆ ಜಿ ತೊಗೊಂಬಂದೀವಿ ರೀ ಅವ್ನು ಉಳ್ಳಾಗಡ್ಡಿ ಪ್ಯಾಕೆಟ್ ಒಂದು.
ಎಣ್ಣೆ ಡಬ್ಬಿ ತಗೊಂಡೇನು?
ಹಾಂ, ಎಣ್ಣೆ ಡಬ್ಬಿ ತೊಗೊಂಡೀವಿ ರೀ.
ಹೆಂಗದು?
ಎಲ್ಲ ಕೂಡಿಸಿ ಆತ್ರಿಪ್ಪ ಅಲ್ಲಿ ರೇಷನ್ ಒಳಗೆ ತೊಗೊಂಡೆ ರೀ. ಸಕ್ರೆನೂ ತೊಗೊಂಡೆ ರೀ.
ಹ್ಞೂ
ಸಕ್ಕರೆ ಅದೆಲ್ಲ ತೊಗೊಂಡೆ. ಬ್ಯಾಳೆ ಇದ್ದಿದ್ದಿಲ್ಲ ರೀ, ಬ್ಯಾಳೆ ಅದು ತೊಗೊಂಡೆ. ಮನೆಗೆ ಏನು ಬೇಕು ಅದನ್ನೆಲ್ಲ ರೇಷನ್ ತೊಗೊಂಡೆ ರೀ.
ಹ್ಞೂ.
ತೊಗೊಂಡು ಒಮ್ಮಕ್ಳು ಹಚ್ಚಿದ್ರ ಕೊಟ್ಟೆ. ಈಗ ನೋಡ್ಬೇಕು ರೀ ಎಷ್ಟು ಹಚ್ಚಾರ ಅಂತಂದ್ರಿ. ನೀರು ಕಾಯ್ಕಿಟ್ಟಿಗೆ ನೀರು ಹಾಕೋದಿಲ್ಲ ರೀ ಅವು. ಅದಕ್ಕೆ ನೀರು ಕಾ ಮತ್ತೆ ನೂರಿ ಹಚ್ಚಿ ಬಂದಿರಿ. ಅಲ್ಲಿ ಮಟ್ಟ ಸ್ವಲ್ಪ ಚಹಾ ಕರೆ ಇಟ್ರ ಅಂತಂದು ಚಹಾ ಇಟ್ಟಿರಿ. ಮತ್ತು ಈಗ ಅಮ್ಮ ಮಕ ತಕೊಂಡ್ರಂದ್ರೆ ಚಹಾ ಬೇಕು ರೀ ಈಗ ಅವ್ರಿಗೆ. ಚಹಾ ಇಟ್ಟಿನಿ. ಆರಿಫ ಹೇಳ್ವಲ್ರಿಪ್ಪ, ಇನ್ನು ಸುಸ್ತು ರೀ ಅದು, ಜಲ್ದಿ ಹೋಗಂಗಿಲ್ಲರಿಪ್ಪ. ಜ್ವರ ಅಂದ್ರೆ ಜ್ವರ ಆಕಿಗೆ. ಅದು ಹೆಂಗೆ ಒಮ್ಮಕ್ಳ ಕಡೆ ಮತ್ತು ಪಾಪ ಅದ್ರಾಗ ನಾನು ತ್ರಾಸ ಮಾಡ್ಕೊಂಡೆ ಅಂತಂದು ಮತ್ತೆ ಆಕೆ ಅದ್ರಾಗ ಎದ್ದು ಹೇಳ್ತಾಳೆ ಮಾಡ್ತಾಳೆ ರೀ. ಜಲ್ದಿ ಕಡಿಮೆ ಆಗಂಗಿಲ್ಲರಿಪ್ಪ. ಅಮ್ಮ ಈಗ ಎದ್ದು ಹೇಳಕತ್ತಾರೆ, ಅದು ತಂಬರಿ ಇದು ತಂಬರಿ ಅಂತ ಅಂದ್ರಿ. ಎಲ್ಲ ಕೂಡ ತೊಗೊಂಬಂದೀನಿ ರೀ ನಾನು. ಖರೆ ಇಲ್ಲಿ ಒಂದು ತರಬೇಕಾಯ್ತಂತ್ರಿ ಒಂದು ಇಪ್ಪತ್ತು, ಅವ್ನು ತಂದಿಲ್ಲ ರೀ ಅಷ್ಟೇ. ನಾನು ಒಂದು ನೂರಲ್ಲಿ ಇವ್ನು ತೊಗೊಂಬಂದೀನಿ, ನೂರ ಇಪ್ಪತ್ತು ತೊಗೊಂಬಂದೀನಿ ರೀ. ಅವು ಅಂಬಾಡಿ ಎಲೆ ರೀ.
ಬೀಡ ತುಂಬಕ್ಕೆ ಬೇಕಂತ ಹೇಳಂದ್ರಿ. ಮತ್ತು ಇದು ಸಕ್ರೆ ನಾವು ಬಳಸಿರ್ತೀವಿ ಅಂತಂದು ಮತ್ತು ಸಕ್ರೆನೂ ತೊಗೊಂಬಂದೀನಿ ರೀ ನಾನು. ಅಡಿಕೆ ತೊಗೊಂಬಂದಿನಿ, ಒಂದು ಪಾವು ಕೆ ಜಿ ತೊಗೊಂಬಂದೀನಿ ರೀ. ಅವ್ರಿನ್ನೂ ಒಂದು ಅರ್ಧ ಪಾವು ಕೆ ಜಿ ಹೇಳಕತ್ತಾರೆ, ಪಾವು ಕೆ ಜಿ ತೊಗೊಂಬಂದೀನಿ ರೀ ಅಡಿಕೆ ರೀ. ಎಲ್ಲ ಒಟ್ಟು ಏನು ಎಣ್ಣೆ ಒಂದು ಎಣ್ಣೆ ಪ್ಯಾಕೆಟ್ ಪ್ಯಾಕೆಟ್ ತರ್ಸಕೈತೆ ರೀ. ಎಣ್ಣೆ ನನಗೆ ಗಿಡ ಆಗಕತ್ತಿದ್ದಿಲ್ಲ ರೀ ಅದು. ಹಾಗಾಗಿ ಅದೊಂದು ನೆನಪಾತ್ಗಪ್ಪ ನಂಗೆ ಅಲ್ಲಿ. ಮತ್ತು ಎಣ್ಣೆ ತೊಗೊಂಡೆ, ತೊಗರಿ ಬೇಳೆ ಇದ್ದಿಲ್ಲ ರೀ. ಎಲ್ಲ ಗರಂ ಮಸಾಲೆ ಬೇಕಲ್ಲ, ಮತ್ತು ಈಗ ಫಂಕ್ಷನ್ ಮಾಡ್ತೀವಪ್ಪ ಮನೆಯೊಳಗೆ ಏನು ದೇವ್ರು ಮಾಡ್ತೀವಿ ಅಂದ್ರೆ ಗರಂ ಮಸಾಲೆದೆಲ್ಲ ಬೇಕು. ಅದೆಲ್ಲ ಅಷ್ಟು ತೊಗೊಂಡೆ ರೀ. ಏನು ಬೇಕಾಗುತ್ತೆಲ್ಲ ರೇಷನ್ ಅದು ತೊಗೊಂಡು ಒಂದು ತಾಸು ಅಂದ್ರೆ ಬಂದು ನೋಡ್ರಿ ಪಟ್ನ ಅಂತ ಗದ್ದಲು, ಫುಲ್ಲು ಗದ್ದಲ ರೀ. ಮತ್ತು ರೇಟನ್ನು ಜಾಸ್ತಿ ರೀ, ರೇಟ್ ಡಬಲ್ ತ್ರಿಬಲ್ ರೇಟ್ ರೀ. ತೆಂಗಿನಕಾಯಿ ನಲ್ವತ್ತು ರೂಪಾಯಿಗೆ ಒಂದು ರೀ, ಅಲ್ಲೇ ಹೋಲ್ಸೇಲ ರೀ. ದೊಡ್ಡ ದೊಡ್ಡ ಅದಾವ ರೀ ಮತ್ತು ತೆಂಗಿನಕಾಯಿ. ಇಲ್ಲಿ ಆದ್ರೆ ಐವತ್ತು ಅರವತ್ತು ರೂಪಾಯಿ ರೀ ಪಾವು ತೆಂಗಿನಕಾಯಿ ರೀ. ಅಂಥವು ತೆಂಗಿನಕಾಯಿ ತೊಗೊಂಬಂದೀನಿ ರೀ. ಈಗ ಚಹಾ ಕುದೀತು, ಬಂದ್ ಮಾಡಿ ನಾನು ನೀರು ಕಾದ್ವೇನು ರೀ. ಜಳಕ ಮಾಡಿ ದೀಪ ಹಚ್ಬೇಕು ಈ ದೇವ್ರಿಗೆ ರೀ ಮೊದಲು. ಈಗ ಒಂದು ಸ್ವಲ್ಪ ನೀರು ಚಹಾ ಕುಡಿಯೋದ್ರಿ. ಟೈಮ್ ನೋಡ್ರಿ ಅಲ್ಲಿ ಹತ್ತುವರೆ ಆತ್ರಿ. ಈಗೆಲ್ಲ ಮುಗೀತ್ರಿ ನಂದು ಕೆಲಸ. ಕೆಲಸ ಮುಗೀತಂತಂದ್ರೆ ನಾನು ದೇವ್ರು ಮುಗಿಸಿದೆ ರೀ. ಚಾ ಬಿಸಿ ಇಟ್ವಾ? ನಿಂಗೆ ಹೆಂಗೆ ಅನ್ಸಿತ್ವಾ?
ಕಡಿಮೆ ಅನ್ಸೈತಿ.
ಮಕನ ನೋಡಲ್ಲಿ ಹೆಂಗೆ ಆಗ್ಬಿಟ್ಟೈತೆ ನೆಗಡಿಗೆ, ಎಷ್ಟು ದಪ್ಪ ಆಗೈತೆ ಮಕ.
ಭಾಳ ದಪ್ಪ ಆಗೈತೆ.
ಹಾಂ ಅರ್ಷಿಯಾ, ಅದು ಒರೆಸ್ಬಿಡಮ್ಮ ಅಲ್ಲಿ ಮ್ಯಾಗಡ ನೀವು ಅಷ್ಟನ್ನ. ಹೂ ಕಟ್ಟದವು ಸೊಪ್ಪು ಅವೆಲ್ಲ ಸೊಸದವು ಎಲ್ಲ ಮಾಡಕ್ಕೆ ಬರತ್ತೆ. ಹಾಂ ಅಯ್ಯೋ ಮಲ್ಲಿಗೆ ಹೂ ಅಲ್ಲಿ ಹೆಂಗಿದ್ದಾರಿಪ್ಪ? ನಾಲ್ಕುನೂರು ರೂಪಾಯಿ ಒಂದು ಗುಚ್ಚ, ಅದು ದೊಡ್ಡವಲ್ಲ. ನಾನು ಇವು ಕಟ್ಟದ ಬೇಡ ಅದನ್ನ ತೊಗೊಂಡು ಹೋದ್ರ ಅಂತಂದು ಮಾಡಿದೆ ನಾನು. ಕೇಳಿದಿಮ್ಮ ನಾವು, ಇವು ಕಟ್ಕೊಂತ ಯಾರು ಕುಂದ್ರಬೇಕು ಕೊಡು, ಒಂದು ಗುಚ್ಚ ಮಲ್ಲಿಗೆ ಹೋದ್ರಾತಂತಂದು.
ಹ್ಞೂ ಹ್ಞೂ ಹೌದು.
ನಾಲ್ಕುನೂರು ರೂಪಾಯಿ ಅಂತ್ರಿ. ಅವು ದೊಡ್ಡ ಗುಚ್ಚನ ಅಲ್ರಿ, ಸಣ್ಣ ಸಣ್ಣ ರೀ.
ತುಟ್ಟಿ ಬಾಯಿ ಹೂವಿಂದ ಇದ್ದಿದ್ದೆಲ್ಲ ಸೆರಗಡ.
ಪಾಪ ಪುಣ್ಯದರಿ ಅವ್ರು ಯಾರೋ ಎರಡ್ನೂರು ರೂಪಾಯಿ ಹಚ್ಚಿದ್ರಿ ಇವನ್ನ, ಸಿಕ್ಕು ನಮಗೆ. ಎಲ್ಲ ತಂದು ತುಟ್ಟಿದವ್ರಿ ಅವು.
ಹ್ಞೂ ಚಲೋ ಆತ್ ಬಿಡ.
ಐವತ್ತು ಅರವತ್ತು ನಲ್ವತ್ತು ರೂಪಾಯಿ ಇರ್ತಾವ ನೋಡಮ್ಮ ಅವು.
ಹ್ಞೂ ಇರ್ತಾವ. ಏನು ಹಬ್ಬ ಆತಂದ್ರೆ ಸಸ್ತ ಆಕತಿ, ಮತ್ತು ಹಬ್ಬದಾಗ ಎಲ್ಲ ಹೂ ಹೋಗೋದು.
ಸಸ್ತಾ ಹಾಕವ್ರಿ. ಹ್ಞೂ ಮತ್ತು ಇಲ್ಲೇ ಬಿಸ್ಕಿಟ್ ಬಣ್ಣ ತರಿಸಿದ್ರಿ. ಯಾವ ತೊಗೊಂಬಂದ್ರಿ? ಅವು ಗುಡ್ಡೆ ತೊಗೊಂಡ್ ನೋಡಮ್ಮ ಇದನ್ನ.
ಹ್ಞೂ
ಇದು ಮ್ಯಾರಿಗೋಲ್ಡ್ ರೀ. ನಾಳೆ ಓದಕ್ಕೆ ಬಂದರಿಗೆ ಚಹಾದೆಲ್ಲ ಬೇಕಲ್ರಿ.
ಹ್ಞೂ
ಮತ್ತು ನಮ್ಮರಿಗೆ ಎಲ್ಲರಿಗೂ ಅಷ್ಟ್ರಿಗೆ ರೀ. ಇಲ್ಲ ಅರ್ಶಿಯನ್ನೆಲ್ಲ ತೊಳ್ಯಾಕತ್ಲಿ ರೀ. ಇವನು ಅಷ್ಟು ಮ್ಯಾಗ ಎತ್ತಿ ಇಟ್ಬಿಡ್ತೀನಿ ಅಂದ್ರೆ ಈಗ ಅಷ್ಟು ಒರ್ಸ್ಕೊಂತ ಹೋಗ್ಬಿಡ್ತಾಳೆ ಈಗ. ಅಮ್ಮ ಏನು ಕೊಡಕತ್ತಾರ ರೀ. ಹ್ಞೂ ನಮ್ಮ ಸುಲ್ತಾನ್ ಬಂದರಿ.
ಪ್ಲೇಟ ಲೇಕಾ
ನಮ್ಮ ಅರ್ಶಿಯ ನೀವು ಹೋದ ಸರ್ತಿಗೊಮ್ಮೆ ಹಬ್ಬ ನೀನು ನಾಷ್ಟ ಮಾಡಿ ಬರ್ತೀರಿ, ಅದಕ್ಕೆ ಬಂದು ನಾನು ಅಂದ್ಲ.
ಐ ಲೇಕಾ ಮಜಾ ಲೇಕಾ.
ಏಯ್ ನಾವು ನಾಷ್ಟ ಮಾಡಿ ಬರ್ತೀನಿ ಅಂತಂದು ಬೈದ್ದೇನೆ ಇವತ್ತು ನೀನು.
ಇಲ್ಲ, ಹಂಗೇನಿಲ್ಲ.
ಅಯ್ ಮತ್ತೆ ಈಗ ಯಾಕದ ಹಂಗೆ ಚೇಂಜ್ ತರ್ಸ ಮಠ ಬಿಡಿಲ್ರಿ ಈಕಿ ನಾಷ್ಟ ರೀ. ಅದಕ್ಕೆ ಅಲ್ಲೆಲ್ಲೇ ಸಸ್ತಾ ಸಿಗತ್ತೆ ತಡಿ ಮಾಮಿ ತೊಗೊಂಬರ್ತೀನಿ ಅಂತಂದು ಹೋಗಿ ನಮ್ಮ ಸುಲ್ತಾನ್ ತೊಗೊಂಬಂದ. ಯಾಕ
ನೀ ಸಾಂಬಾರು ಅಷ್ಟಕ್ಕೆ
ದೋಸೆ ತಿಂದಿರಿಪ್ಪ ಮಸ್ತಾಗಿ. ಐತೆ ಅಂತವ್ರಿ ಚಟ್ನಿ ಐತೇನ್ರಿ ಇಲ್ಲಿ? ದ ಅಲ್ಲಿ ಸಾಂಬಾರು ಒಳಗೆ ಐತ್ ಬಿಡು, ತೊಗೊಂಡೋಗ್ಬಿಡು ನೀನು. ಅದನ್ನೇ ಮಾಡು ಕೆಡಿಸ್ಬೇಕನ್ ಮತ್ತೆ ಅಮ್ಮಾರು ತಿಂತಾರೆ ನಾಷ್ಟ ಮಾಡ್ತಾರೆ. ಒಂದೊಂದು ದೋಸೆ ಒಳಗೆ ಮೂರು ಮೂರು ಮಂದಿ ತಿಂದ್ರು ತಿನ್ನೋಕೆ ಆಗೋಲ್ಲ ರೀ, ಒಂದು ತಿಂತಾವದವು ನೋಡ್ರಿ. ನಮ್ಮ ಅಮ್ಮನ ಹಂಗೆ ಬಿಟ್ರೆ ಹೋಗ್ಲಿಲ್ಲಮ್ಮ.
ಹೋಗಂಗಿಲ್ಲ.
ದೊಡ್ಡ ದೊಡ್ಡ ಬಾಳ್ದವ ಮಾವು. ಒಂದು ದೋಸೆ ಒಳಗೆ ಇಷ್ಟು ಇಷ್ಟು ಪೀ ಇದು ಮಾಡ್ಕೊಂಡು ಬಂದಾನ್ರಿ ಅವ್ನು, ಮತ್ತು ಪೀಸ್ ಮಾಡ್ಕೊಂಬಂದಾನ. ನಮ್ಮ ವರ್ಷ ಬಿಗ್ ಬಾಸ್ ನೋಡಕತ್ಲ ರೀ, ಹಿಂದಿ ಬಿಗ್ ಬಾಸ್. ಎಷ್ಟು ತೊಗೊಂಬಂದಿದ್ದು ನೋಡಮ್ಮ ಎಲ್ಲ, ಅರವತ್ತು ರೂಪಾಯಿ ಕೆ ಜಿ ಬದ್ನಿಕಾಯಿ ರೀ ಅಲ್ಲೇ ರೀ.
ಹ್ಞೂ ಹೌದಾ?
ಹ್ಞೂ
ಮತ್ತೆ ಈಗ ಬದ್ನಿಕಾಯಿ ಹಬ್ಬನ ಈಗ ಅದು.
ಹ್ಞೂ
ಏನು ಮಾಡತ್ತಿ ಮಮ್ಮಿ?
ಹೂವು ಕಟ್ಟಕತ್ತೀನಮ್ಮ.
ಹ್ಞೂ
ಹೂವು ಹೂವು ಒಂದು ಕಟ್ಟಿ ಒಂದು ಹಾಳೆ ಒಳಗೆ ಇಟ್ಬಿಟ್ವಿ ಅಂತಂದ್ರೆ ಬೆಳಿಗ್ಗೆ ಹಾಕಕ್ಕೆ ಬರ್ತೈತಿ, ಹೌದಿಲ್ಲ? ಅಮ್ಮನೆಲ್ಲ ಸೊಪ್ಪು ಸೊಸಕತ್ತಾರ. ಏನು ಮಾಡಿದ್ನಿ ನಮ್ಮ ಮೆಂತ್ಯ ಸೊಸಿದ್ರು ನೋಡೋರು, ಅದನ್ನ ಒಗ್ಗರಣೆ ಕೊಟ್ಬಿಡೋದಿಟ್ಟು.
ಹ್ಞೂ ಐತೆ ಹಂಗೈತಿ.
ಬೀನ್ಸ್ ಪಲ್ಯ ಹಂಗೈತೆ ನಿನ್ನ ರಾತ್ರಿದು, ನಾವು ಉಂಡಿಲ್ಲ ಏನಿಲ್ಲ, ಹಂಗೈತೆ ಬೀನ್ಸ್ ಪಲ್ಯನೂ. ಒಂದು ಸ್ವಲ್ಪ ಅಮ್ಮರಿಗೆ ಅಷ್ಟ ಇದು ಮಾಡಿಬಿಡೋದು, ಮೆಂತ್ಯ ಪಲ್ಯ ಬಗಾಸಿ ಬಿಡೋದಿಷ್ಟು.
ಹ್ಞೂ
ಬೀನಸ್ ಪಲ್ಯ हाँ
ಬೀನ್ಸ್ ರೀ ನೀನು
ಬೀನ್ಸ್ ಬೀನ್ಸ್.
ये धूप को डाल कामा जगह सट कामा.
ರಾತ್ರಿ ಮಾಡಿದ್ದು ಯಾರು ಉಂಡೇ ಇಲ್ಲಮ್ಮ ನಾವು ಅದನ್ನ, ಹಂಗೈತೆ ಮದ. ಹಂಗಾಗಿ ಹರ್ಷೆ ಸೀರಿದ ಜವಾಬ್ದಾರಿ ಹಾಕಿದ್ದು ಈಗ ಅದು ಕೊಟ್ಟು ನೋಡಿ ಆಕಿ ಮಾರಿದ್ಲು ಕುತ್ಕೊಂಡು ಪ್ಯಾಕ್ ಮಾಡಿಟ್ಲು ಮತ್ತೆ.
ಹ್ಞೂ.
ಇಲ್ಲೇ ಬರ್ತೇನೆ ತಡ್ರಿ.
ಬಾ ನಾ ತಾದಾರ ಬಂದೆ, ನೀವು ಅಲ್ಲಿ ಹೋಗ್ರಿ, ಬರಲ್ರಿ ಬರಲ್ರಿ ಆಮೇಲೆ.
ಏ ಇಲ್ರಿ, ಹೋಗಿ ರೆಡಿಯಾಗಿ ಬರ್ತೇನಿ. ಇದು ಐತಲ್ಲೇ ಫಂಕ್ಷನ್ ಐತಲ್ಲೇ.
ಎದ್ರದ್ದು?
ಆ, ಇದು ರೀ ಇವತ್ತು ಇದು ಅಲ್ಲ, ಗೊತ್ತಾತಲ್ಲ.
ಹಾಂ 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 ಗೊತ್ತಾತು. ನಾನು ಅದಕ್ಕಲ್ರಿಪ್ಪ, ನಂದು ಇದು ರೀ ಏನೋ ಜನಗಣತಿ ಅಂತಲ್ರಿಪ್ಪ, ಈಗ ಅದನ್ನ ಮಾಡ್ಸೋದು ಬಂದೀನಿ ನಾ ಇಲ್ಲಿ. ಬಾ ಸುಲ್ತಾನ. ನಾವು ನೋಡ್ರಿ ಈಗ ಇಲ್ಲಿ ನಮ್ಮ ಅಪ್ಪನ ಮನೆ ಬಂದ್ರಿ, ಬಂದು ಅದೇನು ಜನಗಣತಿ ಮಾಡ್ಸೈತಲ್ರಿ ಎಲ್ಲ ಮಾಡ್ಸಿದ್ರಿ. ಹೋಗಂಬಾರಪ್ಪ ಅನ್ನಕತ್ತೀನಿ ರೀ, ನಮ್ಮ ಮುನ್ನ ಕರ್ಕೊಂಬಂತಾರೆ ಬರ ಮುಂದೆ ಸುಲ್ತಾನ ಹೋಗಂಬ ಅನ್ನಕತ್ತೀನಿ. ಏನು ಯಾರು ಬರ್ತಾರ ಯಾರಿಲ್ಲ ಗೊತ್ತಿಲ್ಲ ರೀ. ಹಾಗಾಗಿ ನಮ್ಮ ಅಪ್ಪ ಬೇಡ ಅಂತ ಹೇಳಿದ್ರೆ ಚಹಾ ಮಾಡಕ್ಕೆ ಹೋದ್ರಿ ಪರ್ ಒಂದು ಸ್ವಲ್ಪ ಚಹಾ ಕುಡ್ದು ಮನೆಗೆ ರೇಟ್ ಅಂದ್ರೆ ಕೆಲಸ ಜಾಸ್ತಿ ಅದ ರೀ ಇವತ್ತು ಮನೆಯೊಳಗೆ. ಇವತ್ತು ಕುಂದ್ರಂಥ ಟೈಮ್ ಇಲ್ರಿ ನಮಗೆ ಇಲ್ಲಿ. ಆತನ್ರಿ ಅಪ್ಪ ಚಹಾ ಬ್ಯಾಡ ಅಂತ ಹೇಳಿದ್ರಿ ಕೇವಲ್ರಿಪ್ಪ ನೀವು ರೀ.
ಹ್ಞೂ ತಡ್ರಿ, ಇರ್ತೇನೆ.
ದೋಸೆ ತಿಂದ್ರಿ ನಾಪ?
ಹ್ಞೂ, ನಾಷ್ಟ ಮಾಡಿದ್ರಿ ನಾವು.
ಇವ ಇನ್ನೂ ಹಂಗೆ ಬಿಟ್ರ ನೋಡಿ ಇವರು. ಅವು ದೊಡ್ಡ ದೊಡ್ಡ ಅದಾರಿಪ್ಪ ದೋಸೆ ರೀ.
ಹೌದ್ರಿ, ದೊಡ್ಡದು.
नहीं नहीं, तू वहाँ तो तू वहाँ तो वहाँ से देंगे।
ಕಾ ಕರಂಜಿ ಶೇಟೆ ಆಮ ಆಕಿನ ಕೆಳಗೆ ಇಳಿಸು ಚುಜಿಗಿ
तो क्या रे थोड़ा देखो तो बोल आको छोड़ यार।
नहीं नहीं, अभी नहीं आया है।
ಒಳಗೆ ನಿನಗರ ಇದಾಗ್ಲಿ ಆಕಿಗರ ಇದಾಗ್ಲಿ.
ಇಲ್ಲ ಇಲ್ಲ ಇಲ್ಲ,
डेढ़ हुआ उसका।
ಹ್ಞೂ
ಆಕಿ ಟೇಲರಿಂಗ್ ಕಲ್ಸಾತೇನೆ ನಾನು.
ಹೌದಾ, ನಾವು ಕಲಸ್ ಕಲಸ್ವ.
ಫ್ಯಾಷನ್ ಡಿಸೈನರ್ ಮಾಡ್ಬೇಕಂತ ಅದೇನ ಆಕಿ.
ಹಾಂ ಹಾಂ ಡಿಸೈನಿಂದ ರೀ
ಹ್ಞೂ
ये वर्क बंद हो
ಇದು?
ಹ್ಞೂ, ಡಿಸೈನ್ ಬ್ಲೌಸ್ ಚಾಚಿ.
ಹೌದಾ, ಚಲೋ ಆತು ಬಿಡು.
ಹ್ಞೂ ಹ್ಞೂ
वो खाली में।
ಅವ್ರ ರೊಕ್ಕ ನೀವ ಕೇಳ್ರಿ. ಅಪ್ಪ ಆರಾಮದಿರ?
ಆರಾಮದ.
ಬರ್ರಿ ಹೋಗೋಣ.
ಇವಲ್ಲ, ನಾಳೆ ಬರ್ತೇವೆ.
ಹ್ಞೂ
ಬೆಳಗ್ಗೆ ಲಗು ಎದ್ದು ಬಂದ್ಬಿಡ್ತೇವೆ.
ನಸ್ರಿನಾ ಆತನ ಮೌಲ್ಯದ
ಎದ್ದರಲ್ಲೇ ನೋಡಿ ಚಾ ನಾಷ್ಟ ಹೊಲಾತೇನೆ ಈಗ ಅಂತೇನೆ ಚಾಚಿ.
ಓಮ್ಮ ಹ್ಞೂನ್ಮ ಹ್ಞೂ ಹ್ಞೂ ಬರ್ರಿ ಜಲ್ದಿ ಬರ್ರಿ ನಸ್ರಿನ್ ಜಲ್ದಿ ಬರ್ರಿ ಮಾ.
ಚಾ ನಾಷ್ಟ ಅಲ್ಲೇ ನೋಡು. ಕಣ್ಣು ಬರ್ತೇನೆ ರೀ, ನಾಳೆ ಬರ್ತೇನೆ ತಗೋರಿ.
ಹಾಂ ಹ್ಞೂ ಇದು ಯಾರು ಕಿಲೋ ಚಾ ಐತಲ್ಲ ಇದು?
ಎಲ್ಲ ಕಸ್ಟಮರ್ದು ಚಂದ ಐತೆ ಅಂತ ಕೊಡಕ್ಕೆ ಬರೋದಿಲ್ಲ.
ಹಂಗಂದೆ ಮಿಷನ್ ತಗೊಂಬಂದು ಇಲ್ಲಿ ಇಟ್ಬಿಟ್ಟೆನ ಅದನ್ನ ಒಂದು.
ಮತ್ತೇನು ಮಾಡೋದ್ರಿಪ್ಪ, ಅಲ್ಲೇ ಇಲ್ಲಿ ಓಡಾಡೋದು ಇಲ್ಲ ಆಗತ್ತಿತ್ತ.
ಹ್ಞೂ
ಸುಮ್ಮನೆ ಅಲ್ಲಿ ಇಟ್ಟು ಅಂದ್ರೆ ಹಾಳಾಗ್ತೈತೆ ಮತ್ತದು.
ಹೌದು ಬಿಡುವ. ಹ್ಞೂ
ನಮ್ಮ ಫ್ಯಾಷನ್ ಡಿಸೈನರ್ಗೆ ಅಟ್ಯಾಚ್ ಮಾಡಿ ಮಾಡ್ಕೊಡ್ಬೇಕಲ್ಲ ನಾವು.
ಹಾಂ <laughs> ಅಂದ್ರೆ ಮತ್ತೆ ಪಟ ಪಟ ಹಾಕೋತ ಬರ್ವಾ ಜಲ್ದಿ.
ಹ್ಮ್ ತರ್ತಿ ಕೇಳು.
ಇದನ್ನ ಹಾಕಿಲ್ಲಲ್ಲ ಮಿಷನ್ಗೆ.
ಹಂಗಲ್ಲದ ಹಾಕ್ಬೇಕ್ರಿ, ಇದೊಂದ್ ಸ್ವಲ್ಪ ಎಮರ್ಜೆನ್ಸಿ ಮಾನವಮಿ.
ಅಲ್ಲ, ಅದು ಕೆಲಸ ಹಾಕಿರತ್ತಲ್ಲ, ಬಾಬಾ ನೋಡ್ಕೊತ ಕುಂತಿರ್ತಾರ ನಿಮ್ದು ಇದು ಮಾಡು.
ಇಲ್ಲ ಇಲ್ಲ, ಈಗ ಅಲ್ಲಿ ಎಮರ್ಜೆನ್ಸಿ ಐತೆ, ಆಕಿಗೆ ಹೇಳೇನ ಈಗ.
ಹ್ಞೂ ಹ್ಞೂ
ಒಂದ್ ಐದ್ ನಿಮಿಷ ಬಿಟ್ಟು ಹಾಕ್ತಾನಂದ.
ಆಯ್ತು ತಗೋರ್ವ, ಆಯ್ತು ಬರ್ಲ್ಯಾರ ನಂಗಾದ್ರೆ ನಮ್ದು ಅಲ್ಲಿ ಕೆಲಸ ಭಾಳ ಐತಿ.
ಏ ಸ್ವಲ್ಪ ಚಾ ಕುಡಿ ಅಂತ ಬರ್ರಿ.
ಒಲ್ಲೆ ಅಲ್ಲಿ ಪಪ್ಪು ಮನೆ ಕುಡಿದು ಬನ್ನಿ ಮಾಡಿದ್ರು ಅವ್ರು. ಆ ಜನಗಣತಿ ಮಾಡೋರಿಗೆ ಅವ್ರಿಗೆ ಎಲ್ಲರ ಕಡೆ ಮಾಡಿದ್ರು, ಕುಡ್ದು ಎಲ್ಲರ ಕಡೆ ಅಲ್ಲೇ.
ಹೌದಾ, ಎಲ್ಲರೂ ಮನೆ ಚಾ ಆತನ.
ಹ್ಞೂ ಆಯ್ತಾ, ಬರ್ಲ್ಯಾರ ಬರ್ತೀನಿ ಅಪ್ಪ, ಬಾಯ್ ನಸ್ರಿನ.
ಹ್ಮ್ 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 ಹೋಗ್ ಬರ್ರಿ ಚಾ.
ಹ್ಞೂ ನೋಡಿ ಹೋಗೋಣ, ಬರ್ಲಾರಿ ಅಪ್ಪ, ಬಾಯ್.
ಹಾ ಹೋಗ್ಬರ್ರಿ.
ಹ್ಞೂ ಇಲ್ಲಿ ದೇವ್ರದ್ದು ನೋಡ್ರಿ ಇದು. ನಾ ಹಾಂ ನಾವು ಬಂದಿರಿಪ್ಪ ಈಗ ಮನೆಗೆ ರೀ. ಮಾದಿದ್ ಹಾಕಿಸ್ಕೊಂಡ ಬಂದೆ ನಾನು ಮಾಡ್ಬೇಕಂತ ಅಂದು ಈಗ ಇದು ಒಲೆ ಸಾರಿಸ್ತೀನಿ ರೀ. ಒಲೆ ಸಾರಿಸಿ ಮಾದ್ಲಿ ಮಾಡಿಟ್ಟು ಬಿಡ್ತೀವಿ ರೀ. ಇಲ್ಲ ಅಂತಂದ್ರೆ ಭಾಳ ಪಜಿದಾಕ ಮತ್ತು ಸಾಯಂಕಾಲ ಸ್ವಲ್ಪ ಮಸಾಲೆ ಅದೇನಾರ ಹಾಕೋದಿರತ್ತೆ ರೀ. ಹಾಗಾಗಿ ಮಾದ್ಲಿ ಒಂದು ಮುಗಿಸ್ಕೊಂಡ್ಬಿಡ್ತೀನಿ ರೀ ಜಲ್ದಿನ. ಅಲ್ಲಿ ಕುಂದ್ರಲ್ಲ ನಿಂದ್ರಲ್ಲ ನೋಡ್ರಿ, ಭಾಳ ತನ ಹಂಗೆ ಓಡಿ ಬಂದೀನಿ ರೀ. ಡಬ್ರಿ ಅವು ಇದು ಮೊನ್ನೆ ತೊಗೊಂಡು ಹೋಗಿದ್ದು ನಮ್ಮ ಅವರು ಇಸ್ಕೊಂಬರ್ಬೇಕಾಯ್ತು ರೀ. ಶಮ್ಯ ಅವೆಲ್ಲ ಅಮ್ಮ ಫೋನ್ ಮಾಡಿ ಹೇಳಿದ್ರು ತೊಗೊಂಬರ್ವ ಅವನ್ನ ಅಂತಂದು ಹ್ಞೂ ಅಂತ ಹೋಗಿನಿ, ನೆನಪಾಗಿಲ್ಲ ನಾನು ಹಂಗೆ ಬಂದ್ಬಿಟ್ಟೀನಿ ರೀ. ಏನು ಮಾಡ್ಬೇಕು ರೀ. ಅದವ್ರು ನಮ್ಮ ಕಡೆ ಎಣ್ಣೆ ಡಬ್ರಿ ಗಿಬ್ರಿ ಅದಾವ, ಅದ್ರಾಗ ಮಾಡ್ತೀನಿ ಬಿಡಮ್ಮ ಅಮ್ಮ, ಮತ್ತು ಅವ್ರಿಗೆ ಯಾರು ಮಾಡ್ತಾರೆ ಅಪ್ಪನ ಅಲ್ಲಿ ಬೇಕಾಕೈತಿ, ಮುಗ್ದಿದ ಮೇಲೆ ತೊಗೊಂಬರ್ರಂತ ಬಿಡ್ರಿಪ್ಪ ಅಂತಂದೆ. ಆದ್ರೆ ಬೇಕಾದ್ರೆ ಅಮ್ಮ ನಿನ್ಗೆ ಲಕ್ಷಣ ಇರಂಗಿಲ್ಲ ಅಂತ ಹೇಳಂದ್ರಿ. ಏನು ಮಾಡ್ಬೇಕು ರೀ. ನಮ್ಮ ಇಷ್ಟಕ್ಕೊಂದು ಗುಂಡಿ ಪಂಡಿ ಎಲ್ಲ ಅದಾವ ರೀ, ಇದ್ರೊಳಗೆ ಮಾಡ್ತೀನಿ.
ಏನು ಮಾಡತ್ತಿ ಮಮ್ಮಿ?
ಹಿಟ್ಟು ನಾಡ್ತೀನಿ ಈಗ ಒಲೆ ಸಾರಿಸಿದ್ನ್ಯಾ, ಒಲೆ ಸಾರಿಸಿ ಈಗ ಮಾದ್ಲಿದ ಹಿಟ್ಟು ನಾದ್ಬಿಡೋಣ.
ಹ್ಞೂ
ನಮ್ಮ ಕಡೆ ಅವು ಇವು ಇಲ್ರಿಪ್ಪ ಚಿರಾಗ, ಹಾಗಾಗಿ ನಾವು ಒಂದು ಐದು ಹಿಟ್ಟಿಲ್ಲೇ ಮಾಡಿಬಿಡ್ತೀವಿ. ಮಾದ್ಲಿ ಹಾಕ್ಸಿರ್ತಲ್ರಿ, ಅದ ಹಿಟ್ಟ ತೆಗಿಟ್ಟಿರ್ತೀವಿ ರೀ. ನಾಳೆ ಅಲ್ರಿ, ಹಾಗಾಗಿ ಕಲಿಸಿ ತೆಗ್ದಿಲ್ಲ, ಇಲ್ಲ ತಂದ್ರೆ ಕಲಸಿದ್ದ ತೆಗಿತಿದ್ವಿ ರೀ. ನಾಳೆ ಮಾಡೋದ ಇವತ್ತೊಂದಿನ ಅಡ್ವಾನ್ಸ್ ಆಗಿ ಮಾದ್ಲಿ ಮಾಡಿ ಇಡಾಕತ್ತೀನಿ ರೀ. ಯಾಕಂದ್ರೆ ಅಷ್ಟು ಅಂದ್ರೆ ಮಧ್ಯಾಹ್ನ ಅದು ಅಮ್ಮಾಗ ಸಂಜೆ ಮುಂದೆ ಮಾಡೋಣಮ್ಮ ದಾವತ್ತಿಂದ ಅಂದ್ರೆ ಹ್ಞೂ ಮಧ್ಯಾಹ್ನನ ಮಾಡ್ಬೇಕ್ರಿ ಅಮ್ಮಾಗ ರೀ. ಹಾಗಾಗಿ ಅಷ್ಟು ಮೈ ಮೇಲೆ ಆಕೈತೆ ಅಂದು ಅದೊಂದಿಷ್ಟು ಒಣ ಹಿಟ್ಟು ತೆಗ್ದಿಟ್ಟು ಈಗ ಇದನ್ನ ಮಾದ್ಲಿ ಇವತ್ತು ಅಡ್ವಾನ್ಸಾಗಿ ಮಾಡಾಕತ್ತೀರಿ ಇವತ್ತು.
ಮಸಾಲೆನೂ ಏನೇನು ನೋಡಿ ಮಮ್ಮಿ, ಹಾಕಿಟ್ಬಿಡೋಣ ರಾತ್ರಿ.
ಹ್ಞೂ ಸಂಜೆ ಮುಂದೆ ಹಾಕೋಣ ತಗೋ ಅವ.
ಹ್ಞೂ
ಮತ್ತು ಬೆಳಿಗ್ಗೆ ಇಳೋದ್ರೊಳಗನ ಅದು ಅಡುಗೆ ಮಾಡೋದು ಮತ್ತು ಓದಕ್ಕೆ ಕುಂದ್ರಸೋದ್ರಿ, ಅದೆಲ್ಲ ಸೇರಿ ಮಾಡ್ಬೇಕ್ರಿ. ಇಲ್ಲೆಲ್ಲ ಹೂ ಹಾಕ್ಬೇಕು, ಆಸ್ಮನ್ಗಿರಿ ಕಟ್ಬೇಕ್ರಿ.
ಆಸ್ಮನ್ಗಿರಿ ರಾತ್ರಿ ಕಟ್ಟೋಣ.
ರಾತ್ರಿ ಕಟ್ಟಿಟ್ಬಿಡೋಣ ಅದನ್ನ.
ಹ್ಞೂ ಹೂ ಬೆಳಗ್ಗೆ ಹಾಕೋಣ.
ಹ್ಞೂ ಬೆಳಿಗ್ಗೆ ಹಾಕೋಣ, ಹೌದು. ಹಂಗೆ ಮಾಡೋಣ ತಗೋ ಅಂದ್ರೆ ಒಂದು ಅರ್ಧ ಕೆಲಸ ಇದಾಕೈತೆ ಅದಿಲ್ಲ.
ಹ್ಞೂ
ಬೆಳಗ್ಗೆ ಎದ್ದ ತಕ್ಷಣ ಬರ ಬರ ಮಸಾಲೆ ರೆಡಿ ಇತ್ತಂದ್ರೆ ಬಗಾರ್ಸಾಕ್ ಬರತ್ರಿ ಎಲ್ಲ. ಈಗ ಮೊದ್ಲು ಒಂದು ಕೈ ಹಿಡಿಯೋ ಕೆಲಸ ರೀ ಇದು, ಇದೊಂದು ಮಾಡಿ ಮುಗಿಸ್ತೀರಿ ಪಟ ಪಟ. ಒಂದು ಸ್ವಲ್ಪ ಹಿಟ್ಟು ತೆಗಿಬೇಕಾಯ್ತು ನಾವು ಹಚ್ಚಕ್ಕಲ್ಲ.
ತೆಗಿಬೇಕೇನ?
ಹ್ಞೂ ಸ್ವಲ್ಪ ತೆಗಿಬೇಕು ಹಿಟ್ಟು. ಅರ್ಶಿ ಲಟ್ಟಿಸಿ ಲಟ್ಟಿಸಿ ಕೊಡ್ತಾಳೆ, ನಾ ಬೇಯಿಸ್ಬಿಡ್ತೀನಿ. ಎಷ್ಟು ಹೋದಮ್ಮ ಸೀರೆ?
ನಾನು ಮು ಎರಡು.
ಇಬ್ರು ತೊಗೊಂಡ್ರನ?
ಹಾಂ ಹಾಂ
ಮೂರು ಸೀರೆ ಹೋದವ ನಂಗಾದ್ರೆ. ಹಾಂ ಹಾಂ ಚಲೋ ಆತು ಬಿಡು. ನಮ್ಮ ಅರಿ ಅರಿ ಅರ್ಶಿ ಮಾಡಕತ್ತಾಳ್ರಿಪ್ಪ ಸೀರೆ ವ್ಯಾಪಾರ.
ಅವು ಕೊರಿಯರ್ಗೆ ಹೋಗೋದು ಒಂದು ಐತಿ, ನಿನ್ನೇನು ಹಾಕಿ ಬಂದಿಲ್ಲ ಹಾರಿಪ, ನಿನ್ನೇನು ಹಾಕಿ ಬಂದಿಲ್ಲ.
ಯಾಕೆ ಗೂಗು ಹ್ಞೂ ನೀನು ಹಾಕಿಲ್ಲ?
ಎಲ್ಲಿ ಹಾಕಿ ಬಂದೀವಿ ನಿನ್ನೆ? ನೀವೇ ಬೇಡ ಅಂದಿಲ್ಲ, ಅಷ್ಟ ಬಿಡು ಮತ್ತು ನಾಳೆ ಹಾಕೋಣಂತ ಅಂತೇಳಿ. ಇಲ್ಲಿ ನಮ್ಮ ಮಾರಿಪ್ಪ ಇದನ್ನು ಮಾಡಿ ಚಪಾತಿ ಬೇಲ್ ಬೇಲ್ ಕೊಡಾಕತ್ಲ ರೀ, ಲಟ್ಟಿಸಿ ನಾನು ಬೇಯಿಸ್ಬೇಕ್ರಿ. ಈಗ ಒಲೆ ಹಚ್ಚಿದ್ನಿರಿಪ್ಪ, ದಣ ದಣ ಉರಿಯಾಕತ್ತು ಒಲ್ಲಿನ ಮಸ್ತಾಗಿ ಒಲೆ ನೋಡಲ್ಲಿ.
ಒಮ್ಮೆ ಹತ್ತು ಬಿಡ್ದ ಹತ್ತು ಬಿಡ್ತೈತೆ.
ಹಾಂ ಹತ್ತಿ ಬಿಡೈತ್ರಿ ಅದು, ಇಲ್ಲ ಅಂತಂದ್ರೆ ಹತ್ತದಿಲ್ಲ ಹತ್ತದಿಲ್ಲ ಹೊಗೀರಿ ಈಗ. ಇಲ್ಲ ರೀಪ ಇದು ಹಾಕಾಕತ್ರಿ ಮಿಕ್ಸಿಗೆ ಅದನ್ನು. ಹ್ಞೂ ಮಸ್ತಾಗಿ ತೋರ ಹಾಕಿಬಿಡಿ, ಇಷ್ಟು ಮೆತ್ತಗಾಕೈತ್ರಿ ಮಲ್ಲಿದಾರ ಇದು ಹಿಂಗೆ ಗೋಧಿ ತೊಗೊಂಬಂದು ಹಾಕ್ಸಿದ್ದು.
ಸ್ವಲ್ಪ ಮಿಕ್ಸಿಗೆ ಬಿಸಿ ಆಗೈತೆ ಬೇಡ.
ಹೌದು ಇವ ನಮ್ಮ ಮಿಕ್ಸಿ ಒಂದು ತಡೆಯಂಗೆ ಇಲ್ರಿಪ್ಪ ಅವು. ಸ್ವಲ್ಪ ಹೊತ್ತು ಸ್ವಲ್ಪ ಕುಂದ್ರು, ಸ್ವಲ್ಪ ಹೊತ್ತು ಆರ್ಲಿ ಅದು. ಹಾಂ
ಹ್ಞೂ
ಅರ್ಶಿಣ ತೆಂಗಿನಕಾಯಿ ಹೊಡ್ಯಾಕತ್ಲ ಆಕೆ ಅಲ್ಲಿ ಮೊದ್ಲಿದ್ದು ಸಕ್ಕರೆ ಹಾಕಾಕತ್ತಾಳ್ರಿ. ಸಕ್ಕರೆ ಹಾಕಿ ಮಾಡೋದ್ರಿಪ್ಪ ಇಲ್ಲಿ, ಹಾಗಾಗಿ ಸಕ್ಕರೆ ಹಾಕಾಕತ್ತಾಳ್ರಿ ಆಕಿ. ನಾನು ಕೊಬ್ಬರಿ ಎಲ್ಲ ಕಟ್ ಮಾಡಿಟ್ಟೆ ರೀ. ಇವು ಸಾರಿ ಒಂದು ಹಾಕ ಹೋಗಿ ಬರ್ಲಾರಿಪ್ಪ ನಾನು ಹೋಗಿ ಬರ್ತೀನಿ ತಗೋ. ನಾನು ಸುಲ್ತಾನ್ ಬಂದನ್ರಿ, ಸುಲ್ತಾನ್ ಗಾಡಿ ಹೋಗಿ ಬರ್ತೀನಿ. ಹೋಗಪ್ಪ. ಹ್ಞೂ ಬ್ಯಾಗ್ ಅಷ್ಟ. ಮತ್ತೆ ಒಂದು ಸೀರೆ ಇಟ್ಕಾಕ. ಏ ನಾ ಕೊರಿಯರ್ ಆಫೀಸ್ಗೆ ಹೋಗಿ ಬಂದೆ ರೀ. ಹೋಗಿ ಬಂದು ಅಮ್ಮನ ಬಂದ್ರಿ, ಗಿರಾಕಿಲ್ಲ ಏನಿಲ್ವಾ, ಮಳಿನೂ ಬರಾಕತ್ತಂದ್ರೆ ಆಯ್ತು ಬಿಡಮ್ಮ ಅಂತಂದು ಅಮ್ಮನ ಬಂದರೆ ಅವನ್ನೆಲ್ಲ ಎತ್ತಿಡೋದು ಅದೆಲ್ಲ ಮಾಡಿದ್ವಿ. ಸಬ್ಸ್ಕ್ರೈಬರ್ ಬಂದ್ರಿ ಕಾರವಾರದಿಂದ ಬಂದ್ರಂತ್ರಿ, ಅವ್ರಿಗೆ ಒಂದು ಸ್ವಲ್ಪ ಚಹಾ ಮಾಡಿದೆ ಈಗ ಚಹಾ ಕೊಡನ್ರಿ. ಹ್ಞೂ ಇಲ್ಲ ಅರ್ಶಿನ ಕಿಚಡಿ ಮಾಡಕ್ಕಿಟ್ಲ್ರಿ ಆಕಿಗೆ ಇದು ಹಾಕಂದೆ ಕೊತ್ತಂಬರಿ ಪೇಸ್ಟ್ ಅದೊಂದು ಸ್ವಲ್ಪ ಹಾಕಂದೆ ಹ್ಞೂ ಅಂತಂದ್ಲ. ಹಾರಿಪ್ಪ ನೀವು ಒಂದು ಸ್ವಲ್ಪ ಪಲ್ಯ ಅದೇನಾರ ಮಾಡಿಬಿಡಮ್ಮ. ಹಾಂ ನಮಗೆ ಕಿಚಡಿ ಮಾಡಕಿಟ್ಟ ಅರ್ಶಿಯ ನಾವು ಕಿಚಡಿ ಉಣನ್ರಿ ಅಂತ ಆ ದಾದಿ ಮರಿಗೆ ನೋಡು.
ಹ್ಞೂ
ಆಮ
ಬೀನ್ಸ್ ಪಲ್ಯ ಐತ್ವ, ಇನ್ನ ಮೆಂತ್ಯ ಪಲ್ಯ ಐತಿ.
ಐತೆನ ಬಿಸಿ ಮಾಡಿದಿಲ್ಲ ಅದನ್ನ?
ಇಲ್ಲ, ಬಿಸಿ ಅನ್ನ ಮಾಡ್ಬೇಕು ನೋಡು.
ಹಾಂ ಬಿಡು ಹೋಗ್ಲಿ ಹಂಗಾದ್ರೆ. ಅನ್ನಿಲ್ಲನ
ಅನ್ನ ಬೆಳಗ್ಗೆ ಮಾಡಿಟ್ಟಿದ್ದು ಯಾರು ತಿಂದಿಲ್ಲ ಅದು ನೋಡಿ.
ಹಂಗೈತಿ. ಹ್ಞೂ ಒಂದು ಡಬ್ರಿ ತುಂಬೈತಲ್ಲ ಇವ ಅನ್ನ. ಹ್ಞೂ ಈಗ ಮನೆಗೆ ಸಬ್ಸ್ಕ್ರೈಬರ್ ಬಂದ್ರಿ, ಬಂದು ಸೀರೆ ತೊಗೊಂಡು ಹೋದ್ರಿ. ಇಂಥದ್ರೊಳಗೆ ಹೋದ್ರಿ ಅವ್ರು. ಇಂಥದ್ರೊಳಗೆ ರೀ. ಹೆಂಗಾಗೈತಪ್ಪ ಕಿಚಡಿ? ಚಲೋ ಐತೆ. ಹಾಕೊಂಬರ್ಲಿನ ಸ್ವಲ್ಪ ಸಾಕಾ ಕಿಚಡಿ ಉಣ್ಣೋದ್ರೀಗ. ಬೀಡ ತುಂಬಕನ್ಮ ಕೊಬ್ಬರಿ. ಹ್ಞೂ ಕೊಬ್ಬರಿ ರೆಡಿ ಆತ್ರಿ ಬೀಡ ತುಂಬಕ್ಕೆ ಬೆಳಿಗ್ಗೆ. ಹಿಟ್ಟು ಆಸ್ಮಾನ್ಗಿರಿ ಕಟ್ಬೇಕ್ರಿ ಬೆಳಿಗ್ಗೆ ಅಂದ್ರೆ ಆಗಂಗಿಲ್ಲಲ್ರಿ, ಹಾಗಾಗಿ ಈಗ ಕಟ್ಟಿಬಿಟ್ರೆ ಚಲೋ ಆಕೈತಿ. ಆರಿಪ್ಪ ಇವೆಲ್ಲ ಸೀರೆ ಎತ್ತಿ ಇಟ್ಬಿಡು ಕಟನ್ ಅಂತಂದು.
ಹ್ಞೂ ಹ್ಞೂ
ಹಾಂ ಸ್ವಲ್ಪ ಬ್ಯಾಳೆ ಕುದಿಯಕ್ಕೆ ಹಾಕಿ ಬರ್ತೀನಿ ನಾನು. ದಾಲ್ಚಾಕ ನಾಳೆ ದಾಲ್ಚಾಕ ಇವತ್ತು ಕುದಿಸಿಟ್ಬಿಡ್ತೀವ್ರಿಪ್ಪ. ಮತ್ತು ಅವು ಸುಡ್ ಸುಡು ಸುಡ್ ಆದ್ರೆ ಜಾರು ತಡಂಗಿಲ್ಲ, ಮಿಕ್ಸಿನೂ ತಡಂಗಿಲ್ಲ, ತಣ್ಣಗಾಗಿರ್ತಾವೆ, ಬೆಳಗ್ಗೆ ಹಾಕಕ್ಕೆ ಬರೈತಿ.
ಬೆಳಗ್ಗೆ ಸಣ್ಣ ಕೆಲಸ ಆಕೈತೆ ಮತ್ತೆ ಬೆಳಗ್ಗೆ.
ಹ್ಞೂ ರೀ ಅರ್ಶಿ ಮತ್ತು ಮಸಾಲೆ ಹಾಕಾಕತ್ಲ ರೀ. ಇದಕ್ಕೆ ಹೋಗಿದ್ರಿ ಆಕೆ ಅಂಗಡಿ ತೊಗೊಂಬಂದು ನಿಮ್ಮ ಬಾಳೆಹಣ್ಣದು, ಬಾಳೆಹಣ್ಣು ಮತ್ತು ಬೂಂದಿ ನಾಳೆ ಪಾತ್ಯಂಗೆ ಬೇಕಾಗಿತ್ತು ರೀ.
ಹಾಂ
ಹೋಗಿದ್ಲರಿಪ್ಪ, ಹೋಗಿ ತೊಗೊಂಬಂದು ಕೊಟ್ಟು ಮತ್ತು ಹಾಕಾಕತ್ಲ. ಕೊತ್ತಂಬರಿ ಅದೆಲ್ಲ ತೊಳೆದಿಟ್ಟಿದ್ದೆ ರೀ, ಎಲ್ಲ ನೀರು ಇಳ್ದತ್ತದ. ಹಾಕಿ ಆ ಕಡೆ ಫ್ರಿಜ್ನಾಗ ಇಟ್ಬಿಟ್ರೆ ಚಿಂತೆ ರೀ, ಬೆಳಗ್ಗೆ ಇಳೋದ್ರೊಳಗೆ ನಂಗೆ ಬಗಾರ್ಸಾಕ ಬರೈತ್ರಿ ಅದು. ಮತ್ತು ಓದಾಕ ಹಚ್ಚೋದೊಂದು ಅದು ಒಂದು ಹಂಗಾಗಿರಿ.
ಹ್ಮ್ ಕಟ್ಟಾತ್ಯಾ ಮಮ್ಮಿ?
ಲೇಟ್ ಆಗತ್ತೆ.
ಹಾಮ ಕಟ್ಟಾಕತ್ತೀನಿ ನೋಡಿ ಮಮ್ಮಿ.
ಹ್ಮ್ ಹ್ಮ್
ಹಾಂ,
ಹ್ಮ್ ಹಲೋ.
ಕರೆಕ್ಟ್ ಆಯ್ತಿಲ್ಲ ಈಗ?
ಚಂದಾಗೈತಿ.
ಅದು ಮೊದಲು ಪರದ ಹಾಕಿದ್ವಲ್ಲ ಅದನ್ನ ಇತ್ತು, ಇರ್ಲಿ ಬಿಡಮ್ಮ ಅಂದೆ ನಾನು.
ಹ್ಮ್
ಅರ್ಶಿಯ ಬ್ಯಾಡಮ್ಮ ಬರ್ಸಾ ಬರ್ಸ್ ಕೈ ಸಾಕಾರ ತಂದೆ ಕೊಸಾತ್ ಕೊರಮ್ಮ ಅಂದ್ಲ.
ಹ್ಞೂ
ಹ್ಮ್ ಹ್ಮ್
ಅವ್ರ ದಾದಿ ಮಗ, ಅವ್ರ ದಾದಿ ಮಗ ತೆಗೆದು ಬಿಡ್ರು ಅರ್ಶಿಯ ಹಿಂಗ ಅನ್ನಕತ್ತ ಅಂತ ತೆಗಸಿ.
ದಾದಿ ಹೆಂದಾಳ ಅಂತ ನೋಡು ಮಮ್ಮಿ ಅದು, ಹೌದಲ್ಲ ಅದು?
ಹ್ಞೂ
ಹ್ಮ್ ಹ್ಮ್
ಹ್ಞೂ
ದಾದಿ ಮ ಹೆಣ್ದಾರತ್ ನೋಡ್ರಿ ಇದು.
ನಾ ಹೇಳ್ದ ನೋಡುವ ಅಯ್ಯವ್ವ, ಅವಾಗಿತ್ತ ದಾರದಾಗ ಹೆಣಿತಿದ್ವಿ, ಆರೇಳಿ ದಾರ ಇತ್ತು,
ಇದು
ನೋಡ್ರಿಪ್ಪ ನಮ್ಮ ಅಮ್ಮ ಹೆಂಗ್ ಹೆಣ್ದಾರಿ.
ಅದ್ರಾಗ ನಾ ಹೇಳ್ದಿದ್ ನೋಡುವ ಅದು
ಹ್ಮ್ ಮಸ್ತ್ ಐತಲ್ಲ.
ಭಾರಿ ಆಗೈತಿ
ನಾವು ಬರೀ ಸುಜೆ ಹಿಡ್ಯಾಕ್ ಬರಲ್ತು ದಪ್ಪಂದು ಇದನ್ನ ಉಲ್ಲಣ್ಣಲ್ಲಿ ಹೆಣಿಬೇಕಂದ್ರ.
ಅದಂತೆ. ಹ್ಞೂ ನಿಮಗೇನು ಕಲ್ಸಿಲ್ಲ.
ಹೇಳ್ದ ನೋಡ್ಬಿ ಅದು. ಅದ್ರಾಗ ಅದ್ರಾಗ ಏನ್ ಮಾಡ್ತಿದ್ವು ಗೊತ್ತೈತೆ?
ಹೌದ್ರಾ?
ಇಡ್ಲಿ ಸಣ್ಣಾಗ ಅರೆದ ಅವು ಹಾಳು ಸಿಗ್ತಿದ್ವು.
ಹ್ಮ್ ಹ್ಮ್
ಹಾಳಿಗೆ ಆ ಇಡ್ಲ್ಯಾಗ ಸುಮ್ನೆ ಎಣ್ಣೆ ಹಾಕೋದು, ಹಾಕಿ ಹಳ್ಳಿಲೇ ಹಿಂಗ್ ತೀಡ್ಕೆಳೋದು.
ಹ್ಮ್
ಅದನ್ನ
ಹ್ಮ್
ಹ್ಞೂ
ತೀಡ್ಕ್ಯಂದು ಅದು ಹೆಂಗ್ ಮೂಡ್ತತ್ ನೋಡ್, ಅದ್ ಹಂಗ ತೆಗೆಯೋದು.
ಹೌದನ್ರಿ?
ಡಿಸೈನ್ ಕೈಲ್ ಗೀಲ್ ಬರ್ದಿದ್ದಲ್ಲದು.
ಹ್ಮ್ ಹೌದನ್ರಿ?
ಅದು ಹಾಳಿ ಸಿಗ್ತಿದ್ವಿ ಹಿಂಗ್ ಮಿಕ್ಕ ಚಿಕ್ಕ ಚಿಕ್ಕಿ ಅಂತ ಹಾಳಿ.
ಹ್ಮ್
ಆ ಹಾಳಿಲಿ ಅದನ್ನ ಹಿಂಗ್ ಸುಮ್ನೆ ಎಣ್ಣೆ ಹಚ್ಚಿ ಹಿಂಗ್ ತಿಡೋದು ಅರ್ಬಿ ಮ್ಯಾಗ ಇಟ್ಟು.
ಹ್ಞೂ
ಹ್ಮ್
कौन सा मैम?
ಏ ಹ್ಮ್ ಹ್ಮ್
ಇದನ್ನ
ये जिंकी का
ಹ್ಮ್ ಅದು ಬಳ್ಳಿ ಎಲ್ಲ ತೀಡ್
ಹ್ಮ್
ಭಾರಿ ಆಗೈತಲ್ಲ.
ತೀಡಿ ಹಾಕೋದು ಅವನ್ನ.
ಹ್ಮ್ ಮಸ್ತ್ ಐತ್. ಇದ್ರವ ಹಾಳ್ ಸಿಕ್ದ್ವನ್ರಿ, ಚಿಗ್ರಿವ ಹಾಳ್ ಸಿಕ್ತಿದ್ವನ್ರಿ.
ಹ್ಞೂ, ಚಿಗರಿ ಹಾಳಿ,
ये कलर अलग हुआ, ये कलर
ಹ್ಮ್ ಬ್ಯಾರೆ ಬೇರೆ ನಮ್ಮ ಕಲರ್ ಚೇಂಜ್ ಮಾಡ್ರಿ ಇಲ್ಲಿ ಕಲರ್.
ಬಳ್ಳಿ ಹಾಳಿ. ಕಾ ದಾರ ಸಿಗ್ತಿದ್ದಿಲ್ಲ ಬಿ ಅವಾಗ ದಾರ.
ಹ್ಮ್ ಇದು ಎಷ್ಟು ಬ್ಯಾರೆ ಆಗೈತಿ ಇದೊಂದು.
ಹ್ಮ್ ಹ್ಮ್
ದಾರ ಬೇಕಲ್ವಾ?
ಹ್ಮ್
ದಾರ ಒಂಥರ ತರಕ್ ಹೋದ್ ಒಂಥರ ಹುಡುಗರು ತೊಗೊಂಬರ್ತಿದ್ವು.
ಅದೇ ಇದೊಂಥರ ಆಗೈತಿ.
ಆಗಿನ ಗತೆ ಈಗೇನಾದ್ರು ಈ ರೀತಿ ವ್ಯಾಪಾರ ಮಾಡತ್ರ ಮಸ್ತ್ ಆಕೇತ್ ಬಿಡಿದ್ದು.
इधर भी क्या?
ಹ್ಮ್
ಹ್ಮ್
ಈ ರೀತಿ ಏನಾದ್ರು ಕೊಡಾಕನ ಎಷ್ಟು ತಗೊಂಡ್ ರೊಕ್ಕದ ಮಮ್ಮಿ?
ಯಾರು ಹೆಣಿತಾರೆ ಇವ ಈಗಿಂತ?
ಕೈಲೇ ಹೆಣಿತಿದ್ವಿ ನೋಡ್ ನಾವು, ರಿಂಗ್ ಹಾಕಿ ರಿಂಗ್ನ್ಯಾಗ ಹೆಣಿತಿದ್ವಿ.
ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿದು.
ಹ್ಮ್ ಚಲೋ ಬಿಡ್ರಪ್ಪ, ಮಸ್ತ್ ಆಗೈತೆ.
ಹ್ಮ್ ಹೆಣ್ದಿದ್ ನೋಡೋದು ಆರೇಳಿ ದಾರ ತರಿಸಿ.
ಹ್ಮ್.